ಹಾಗಾದ್ರೆ ಬೆಳಗ್ಗೆಯಿಂದ ರಾತ್ರಿವರೆಗೆ ಅಷ್ಟೇ ದಾಸೋಹ ಅಂತ ಕೇಳಿದಾಗ, ಇಲ್ಲ, ಜಾತ್ರೆ ಇಪ್ಪತ್ನಾಲ್ಕು ಗಂಟೆ ನಡೆಯುತ್ತೆ ಮಠದಲ್ಲಿ ಅಂತ ಅನ್ನುವಂಥ ಮಾತನ್ನು ಹೇಳಿದಾಗ ನಿಜವಾಗ್ಲೂ ಬಹಳಷ್ಟು ಹೆಮ್ಮೆ ಅನ್ಸುತ್ತೆ.
ಜನಗಳು ಕಾಣಿಸಲ್ಲ ಅಂತ.
ನಮ್ಮ ನಾವು ಭಾರತ ದೇಶದಲ್ಲಿ ಹುಟ್ಟಿದ್ದೆ, ನಾವು ಪುಣ್ಯವಂತರು.
ನೀವು ಮೇಡಮ್ ಕಡೆ ನಂಬರ್
ಈ ಒಂದು ಪುಣ್ಯ ನೆಲದಲ್ಲಿ ಹುಟ್ಟಿ ನಾವು ಬಹಳಷ್ಟು ನಮ್ಮ ಜೀವನ ಪಾವನವಾಯಿತು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ನೋಡಿ, ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರು ಭಾಷಣವನ್ನ ಮಾಡುವಂತ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಿದ್ರು. ಈ ಮಠ ಮುಂಚೆಯಿಂದಲೂ ಕೂಡ ಶಿಕ್ಷಣಕ್ಕೆ ಬಹಳಷ್ಟು ಆದ್ಯತೆಯನ್ನ ಕೊಟ್ಟಿದ್ದು ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು.
ನಂಬರ್ ಕೊಟ್ಟಿದ್ದೀವಿ ಸರ್, ಬಂದರೆ ಏನಾರ ಕೆಲಸ ಇದ್ದರೆ ಬೆಂಗಳೂರಲ್ಲಿ
ಆ ಮಾತನ್ನ ಕೇಳಿಸಿದ್ರೆ ನನಗೆ ಇನ್ನೂ ಬಹಳಷ್ಟು ಸಂತೋಷ ಅನಿಸ್ತು, ಅಭಿಮಾನ ಅನಿಸ್ತು, ಹೆಮ್ಮೆ ಅನಿಸ್ತು.
ನಾನು ಅಷ್ಟಿದ್ರೆ ಕಳಿಸ್ತೀನಿ. ನಾನು ತೆಗ್ದಿರೋದು ಮೇಡಮ್. ಬರಲ್ಲ ಸರ್ ಹಂಗಾರೆ?
ಯಾಕಂತಂದ್ರೆ ಈ ಮಠಮಾನ್ಯಗಳು ಸರ್ಕಾರದ ಯಾವುದೇ ರೀತಿಯ ಸವಲತ್ತುಗಳು ಇಲ್ಲದೆ ಕೂಡ ಸಾಮಾಜಿಕ ಕಾಳಜಿ, ಸಾಮಾಜಿಕ ಬದ್ಧತೆಯನ್ನ ಇಟ್ಟುಕೊಂಡು ನೂರಾರು ವರ್ಷ, ಸಾವಿರಾರು ವರ್ಷ ಸಮಾಜದಲ್ಲಿರುವಂತಹ ಅತ್ಯಂತ ಹಿಂದುಳಿದ ವರ್ಗದ ಮಕ್ಕಳಿರ್ಲಿ, ರೈತರ ಮಕ್ಕಳಿರ್ಲಿ, ಯಾವುದೇ ಜಾತಿ, ಯಾವುದೇ ಭಾಷೆ ಅಲ್ಲದೆ, ಯಾವುದೇ ಒಂದು ಬೌಂಡ್ರೀಸ್ ಇದ್ರೆ ಅನ್ನ ದಾಸೋಹ, ಅಕ್ಷರ ದಾಸೋಹ, ಸಂಸ್ಕೃತಿ ದಾಸೋಹ ಮಾಡ್ತಾ ಇವೆ ಅಂತಂದ್ರೆ ಎಷ್ಟೊಂದು ಹೆಮ್ಮೆ ಅನಿಸ್ಬೇಕು ನಮಗೆ. ನೋಡಿ, ನಾನು ಇಲ್ಲಿ ಕೂತ್ಕೊಂಡಾಗ ಕೇಳಿದೆ, ಯಾವ್ಯಾವ ಊರಿಂದ ಬಂದಿದ್ದಾರೆ ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸವನ್ನ ಕಲೀಲಿಕ್ಕೆ ಅಂದಾಗ, ಆ ಒಂದು ಭಜನೆಯನ್ನ ಮಾಡುವಂತ ಮಕ್ಕಳನ್ನ ಕರೆದು ಕೇಳ್ತಾ ಇದ್ರೆ ನನಗೆ ರೋಮಾಂಚನ ಆಯ್ತು. ಒಬ್ರು ಬೀದರ್ ಅಂದ್ರು, ಒಬ್ರು ಮಂಡ್ಯ ಅಂದ್ರು, ಒಬ್ರು ಗದಗ ಅಂದ್ರು, ಒಬ್ರು ಹಾವೇರಿ ಅಂದ್ರು, ಒಬ್ರು ಸಾಂಸ್ಕೃತಿಕವಾಗಿರ್ಬೋದು, ರೈತರನ್ನ, ರೈತ ಮಹಿಳೆಯರನ್ನ ಪ್ರೋತ್ಸಾಹಿಸುವುದಾಗಿರ್ಬೋದು, ಶೈಕ್ಷಣಿಕ ಆಗಿರ್ಬೋದು, ಹಳ್ಳಿಯ ಸೊಗಡನ್ನ ಇನ್ನೂ ನೆನಪಿಸುವಂತ ಮತ್ತು ನಮ್ಮ ಸಂಸ್ಕೃತಿಯನ್ನ ನಮ್ಮ ಮುಂದಿನ ಪೀಳಿಗೆ ನೋಡಬೇಕು, ಆ ಸಂಸ್ಕೃತಿ ಉಳಿಬೇಕು, ಬೆಳೆಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಸುಮಾರು ಆರು ದಿನ ಇವರು ಪ್ರಸ್ತುತಪಡಿಸ್ತಾ ಇದ್ದಾರೆ. ಬಂಧುಗಳೇ, ಬಹಳಷ್ಟು ಖುಷಿ ಆಗುತ್ತೆ ಇಂಥ ಮಠ ಮಾನ್ಯಾಧೀಶರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸಮೃದ್ಧಿಯತ್ತ ದಾಪುಗಾಲನ್ನ ಇಡ್ತಾ ಇದೆ. ಮಹಿಳೆಯರ ಬಗ್ಗೆ ವಿಶೇಷವಾಗಿ ಇವತ್ತು ಒಂದು ಚಿಂತನಾಗೋಷ್ಠಿ ಇದೆ, ಮಹಿಳೆ ಕೃಷಿ ವಲಯದಲ್ಲಿ ಮಹಿಳೆಯ ಚಟುವಟಿಕೆ ಅಂತ ಹೇಳಿ. ಇವತ್ತು ಯಾವುದೇ ವಲಯ ತಗೊಳ್ಳಿ, ಅದರಲ್ಲಿ ಮಹಿಳೆ ಮುಂಚೂಣಿಯಲ್ಲಿ ನಿಂತು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಹೇಳಬೇಕು ಅಂತಂದ್ರೆ ನಮ್ಮ ಮಹಿಳೆಯರು ಗ್ರಾಮೀಣ ಭಾಗದಲ್ಲಿ ಶೇಕಡ ಎಂಬತ್ತರಷ್ಟು ಮಹಿಳೆಯರು ಕೃಷಿ ಚಟುವಟಿಕೆಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ ಅಂತ ಬಹಳಷ್ಟು ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾವುದೇ ಮಹಿಳೆಯ ಹೆಸರಿನಿಂದ ಯಾವುದೇ ಹೊಲಗದ್ದೆ ಇರೋದಿಲ್ಲ, ಇರುತ್ತಾ? ಯಾರಾದ್ರೂ ಮಹಿಳೆ ಹೆಸರ ಮೇಲೆ, ಮಗಳ ಹೆಸರ ಮೇಲೆ, ಹೆಂಡತಿ ಹೆಸರ ಮೇಲೆ ಹೊಲಗದ್ದೆಯನ್ನು ಬರೆದು ಕೊಟ್ಟಿರ್ತೀರಾ?